ಎಲ್ರಿಗೂ ನಮಸ್ಕಾರ. ಮತ್ತು ಇವತ್ತಿನ ವಿಚಾರ BMTC ಮತ್ತು KSRTC ಸಾರಿಗೆ ನೌಕರರ ಬಗ್ಗೆ, ಚಾಲಕರು ಮತ್ತು ನಿರ್ವಾಹಕರ ಬಗ್ಗೆ. ನೋಡಿ, ಇವರಿಗೆ ಪಾಪ ಸರ್ಕಾರ ಕೂಡ ಒಂದು ರೀತಿಲಿ ತೊಂದರೆ ಕೊಡ್ತಾ ಇದೆ, ಮತ್ತು ಡಿಪೋಗಳಲ್ಲೂ ಕೂಡ ತೊಂದರೆ ಕೊಡ್ತಾ ಇದ್ದಾರೆ. ಯಾರು CTM, DC, depot manager ಇವರೆಲ್ಲ ಕೂಡ ಈ 4 ಜನ ಇರ್ತಾರೆ ಡಿಪೋಗಳಲ್ಲಿ. ಆ 4 ಜನ ಕೂಡ ಇವತ್ತು ಆ ಡಿಪೋಗಳಲ್ಲಿ ಹಿಂಸೆಗಳನ್ನು ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಯಾವ ರೀತಿ ಹಿಂಸೆ ಅಂದರೆ, ಸರಿಯಾದ ರೀತಿಯಲ್ಲಿ ಡ್ಯೂಟಿಗಳು ಕೊಡಲ್ಲ, ಸರಿಯಾದ ರೀತಿಯಲ್ಲಿ ರಜೆ ಕೊಡಲ್ಲ. ರಜಾ ಕೇಳಿದ್ರೆ ದುಡ್ಡು ಕೊಡಬೇಕು, ಅಷ್ಟು ದುಡ್ಡು ಕೊಟ್ಟರೆ ಲಂಚ ಕೊಡಬೇಕು ಇವ್ರಿಗೆ, ಎಂಜಲು ಕೊಡಬೇಕು ಇವರಿಗೆಲ್ಲ. ಇವರು 4 ಜನಕ್ಕೆ ಎಂಜಲು ಕೊಟ್ಟರೆ ಮಾತ್ರ ಅವ್ರು ರಜೆ ಕೊಡ್ತಾರೆ, ಇಲ್ಲಾಂದ್ರೂ ಕೊಡಲ್ಲ. ಆಮೇಲೆ ರಜೆ ಎಕ್ಸ್ಟ್ರಾ ಕಟ್ ಮಾಡೋದು, ಮತ್ತು ಕಡಿಮೆ ಮಾಡೋಕ್ಕೂ ದುಡ್ಡು ಕೇಳ್ತಾರೆ. ಈ ಕೆಲವು ಚಾಲಕರು ಮುಂದೆ ಬಂದು ಹೇಳಿದ್ದಾರೆ, ಅತಿ ಶೀಘ್ರದಲ್ಲಿ ಅವ್ರ ಹೆಸರು ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಹೇಳೋದಿಲ್ಲ, ಮುಂದಿನ ವೀಡಿಯೋದಲ್ಲಿ ಹೆಸರು ಹೇಳ್ತೀನಿ. ಡ್ರೈವರ್ಗಳು ಹೇಳಿದ್ದಾರೆ ಬಂದು, ಯಾಕಂದರೆ ಕೆಲಸ ಹೋದ್ರೂ ಚಿಂತೆ ಇಲ್ಲ, 4 ಜನಕ್ಕೆ ಡ್ರೈವರ್ಗೆ ಒಳ್ಳೇದಾಗಬೇಕು ಅಂತಂದೇಳಿ ಒಬ್ಬ ಚಾಲಕರು ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಹೇಳ್ತೀನಿ, ಯಾವ ರೀತಿ ತೊಂದರೆ ಕೊಟ್ಟಿದ್ದಾರೆ ಆ ಡಿಪೋಗಳಲ್ಲಿ. ಇದಕ್ಕಿದ್ದಂಗೆ ಯಾವುದೇ ನೋಟಿಸ್ ಇಲ್ದಂಗೆ ಟ್ರಾನ್ಸ್ಫರ್ ಮಾಡೋದು. ಇವತ್ತು ನೋಡಿ, ಇಷ್ಟೆಲ್ಲ ಆದರೂ ಕೂಡ ಏನು ಇವ್ರು 4 ಜನ ಇರ್ತಾರಲ್ಲ ಡಿಪೋಗಳಲ್ಲಿ, ಇವರು ನಿಜವಾಗ್ಲೂ ಕಂಡಕ್ಟರ್ ಡ್ರೈವರ್ಗೂ ಒಳ್ಳೇದು ಮಾಡ್ತೀನಿ ಅನ್ನಂಗಿದ್ರೆ ನೋಡಿ, ಇವತ್ತು ನಿಮಗೂ ಇಲ್ಲ, ಇವತ್ತು ಸಾರಿಗೆ ನೌಕರರಿಗೂ ಇವತ್ತು PF ಹಣ ಕಟ್ಟಿಲ್ಲ. ಸುಮಾರು 3100, 3000 ಕೋಟಿ, 3111 ಚಿಲ್ಲರೆ ಕೋಟಿ PF ಹಣ ದುಡ್ಡೇ ಕೊಟ್ಟಿಲ್ಲ ಇವತ್ತು ಸರ್ಕಾರದವರು. ಇಂಥವೆಲ್ಲ ಕೇಳಿ, ಇಂಥವೆಲ್ಲ ಚಾಲಕರಿಗೆ ನಿಮಗೂ ಕೂಡ ಅನುಕೂಲ ಆಗುತ್ತೆ. ನೀವು ಸಾರಿಗೆ ನೌಕರರಲ್ವಾ, ನೀವೇನು ಮೇಲಿಂದ ಹೇಳಿ ಬಂದಿದ್ದೀರಾ? ನೀವೆಲ್ಲ ಈ ಥರ ಡ್ರೈವರ್ಗಳಿಗೆ ಕಂಡಕ್ಟರ್ಗಳಿಗೆ ತೊಂದರೆ ಕೊಟ್ಕೊಂಡು ಈ ಸರ್ಕಾರ, ಇವತ್ತಿನ ಸರ್ಕಾರ ಎಲ್ಲ ಕಡೆಯಿಂದನೂ ಮೋಸ ಮಾಡ್ಕೊಂಡು ಎಲ್ಲರಿಗೂ ಯಾವುದೋ ಒಂದು 4 ಗ್ಯಾರಂಟಿ ಕೊಟ್ಬಿಟ್ಟು ನಾವೊಂದು ಕೊಟ್ಟಿದ್ದೀವಿ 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 ಅಂದ್ಕೊಂಡು 2 ವರ್ಷದಿಂದ ಅದನ್ನ ಹೇಳ್ಕೊಂತ ಬರ್ತಾ ಇದ್ದಾರೆ. ಯಾರ್ಯಾರಿಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ಅದು. ಇವತ್ತು ವೃದ್ಧಾಪ್ಯ ವೇತನ ಕೂಡ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ, ಅದು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಯಾವುದೋ ಒಂದು ವರ್ಗಕ್ಕೆ ಮಾತ್ರ ಕರೆಕ್ಟಾಗಿ ಹೋಗ್ತಾ ಇದೆ ಹೊರತು ಎಲ್ಲ ವರ್ಗದವ್ರಿಗೂ ಬರ್ತಾ ಇಲ್ಲ. ಇವತ್ತು ಇದರಲ್ಲಿ ಈ ಸಾರಿಗೆ ನೌಕರರ ಏನು PF ದುಡ್ಡು ಇವತ್ತು ಆ ಫಾರಂ ತುಂಬಿದ್ರು ಕೂಡ ಅವ್ರಿಗೆ ದುಡ್ಡು ಬರ್ತಾ ಇಲ್ಲ. ಇನ್ನೇನಕ್ಕೆ ಇವು ಸರ್ಕಾರ ಅಧಿಕಾರ ಆಳ್ತಾ ಇದ್ದಾರೆ ಇವರು? ಯಾವ ಪುರುಷಾರ್ಥಕ್ಕೆ ಸರ್ಕಾರದಲ್ಲಿದ್ದಾರೆ? ಸಾರಿಗೆ ಮಂತ್ರಿಗಳು ದಿನ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಸಾರಿಗೆ ಮಂತ್ರಿಗಳು ಇವರು ನೀವು ಏನಕ್ಕೂ ಪ್ರಯೋಜನ ಇಲ್ಲ, ನಮ್ಮ ಗೃಹ ಮಂತ್ರಿಗಳು ಥರ ನೀವೆಲ್ಲ ಅಷ್ಟೇ. ಇವತ್ತಿಲ್ಲಿ ನಡೀತಾ ಇರೋದು ಇಬ್ಬರದೇನೆ, ಮುಖ್ಯಮಂತ್ರಿಗಳದು ಮತ್ತು ಉಪಮುಖ್ಯಮಂತ್ರಿಗಳದು, ಇವರಿಬ್ಬರದೇನೆ. ಇವರಿಬ್ಬರು ಹೇಳ್ದಂಗೆ ಆಗಬೇಕು, ಇವರಿಬ್ಬರು ಹೇಳ್ದಂಗೆ ನಡ್ಕೋಬೇಕು ಎಲ್ಲರೂ. ಇಲ್ಲಾಂದ್ರೆ ಮುಗಿದ ಕತೆ, ಯಾರ್ದಿಲ್ಲ ಇವತ್ತು. ಇಷ್ಟೆಲ್ಲ ಅನಾಹುತಗಳು ನಡೀತಾ ಇದ್ರು ಕೂಡ, ಇಷ್ಟೆಲ್ಲ ಅನಾನುಕೂಲ ಇದ್ರೂ ಕೂಡ ಇವತ್ತು ಏನಿಲ್ಲ ಏನಿಲ್ಲ ಅಂತಂದು ಹೇಳ್ಕೊಂಡು ಮಾಧ್ಯಮಗಳನ್ನು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. PF ಹಣ 3000 ಕೋಟಿ, 3000 ಚಿಲ್ಲರೆ ಕೋಟಿ ಇವತ್ತು PF ಹಣ ತುಂಬಿಲ್ಲ ಇವರು. ಯಾರು ಯಾರು ಹೊಣೆ ಇದಕ್ಕೆಲ್ಲ? ಏನು ನರೇಂದ್ರ ಮೋದಿ ಅವ್ರ ಕಾರಣನ ಇದಕ್ಕೆ, ಅಮಿತ್ ಶಾ ಅವ್ರ ಕಾರಣನ ಇದಕ್ಕೆ? ಅವರು ತುಂಬಬೇಕಾಗಿತ್ತ ಬಂದು? ಈ ಸರ್ಕಾರದವ್ರ ತಾನೇ ತುಂಬಬೇಕಾಗಿರೋದು.
ಮಾತೆತ್ತಿರು ಬರೀ ನರೇಂದ್ರ ಮೋದಿ ಅವ್ರು ಜಪ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಬರೀ ಅವ್ರು ಹಂಗೆ ಮಾಡಿಲ್ಲ, ಇವ್ರು ಹಿಂಗೆ ಮಾಡಿಲ್ಲ, ಬರೀ ಬೈಕ್ ಅವ್ರು ಇವ್ರನ್ನ ಬೈಕೊಳ್ಳೋದು, ಇವ್ರು ಅವ್ರನ್ನ ಬೈಕೊಳ್ಳೋದು ಹೊರತು ಕೆಲಸಗಳು ಅಂತೂ ಆಯ್ತೇ ಇಲ್ಲ. ಇವ್ರು ಏನು ಲೆಕ್ಕಾಚಾರ ಅಂದರೆ, ಅವರು ಸಗಣಿ ತಿಂದಿದ್ರು ನಾವು ತಿನ್ನಬೇಕು, ಅವರು ಸಗಣಿ ತಿಂದಿದ್ರು ನಾವು ತಿನ್ನಬೇಕು, ಅವರು ಕಸ ತಿಂದಿದ್ರು ನಾವು ತಿನ್ನಬೇಕು, ಅವರು ಮಣ್ಣು ತಿಂದಿದ್ರು ನಾವು ಮಣ್ಣು ತಿನ್ನಬೇಕು, ಅವರು ಕೆಂಗೇರಿ ಮೋರಿ ನೀರು ಕುಡಿದಿದ್ರು ನಾವು ಕುಡಿಬೇಕು. ಅವ್ರು ಮಾಡಿರೋ ತಪ್ಪುಗಳನ್ನು ನೀವ್ಯಾಕೆ ಮಾಡ್ತೀರಿ? ಒಳ್ಳೆ ಕೆಲಸ ಮಾಡಿ ನೀವು, ಜನ ನೆಕ್ಸ್ಟ್ ನಿಮ್ಮನ್ನು ಆಯ್ಕೆ ಮಾಡ್ಕೊತಾರೆ. ಇವಾಗೆಲ್ಲ ದೊಂಬರಾಟ ಆಡ್ಕೊಂಡು ಚುನಾವಣೆ ಬಂದಾಗ ಏನು ಸುಳ್ಳು ಸುಳ್ಳು ಭರವಸೆಗಳು ಕೊಟ್ಟು ಅವಾಗ ಕೋಟ್ಯಾಂತರ ಗಟ್ಟಲೆ ದುಡ್ಡು ಖರ್ಚು ಮಾಡೋ ಬದಲು ಒಳ್ಳೆ ಕೆಲಸ ಮಾಡಿದರೆ ಜನ ನಿಮಗೆ ಓಟ್ ಹಾಕ್ತಾರಲ್ವ, ನಿಮ್ಮನ್ನೇ ಗೆಲ್ಲಿಸ್ತಾರಲ್ವ. ಮಾಡಿ ಸರ್, ಒಳ್ಳೆ ಕೆಲಸ ಮಾಡಿ. ದಯವಿಟ್ಟು ಇವರು ಇರೋವರೆಗೂ ಏನು ನಮ್ಮ ಸಾರಿಗೆ ನೌಕರರಿಗೆ ತೊಂದರೆ ಇದ್ದೇ ಇರುತ್ತೆ. ಮತ್ತು ಈ PF ಹಣ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕೇಳೋರಿಲ್ಲ. ಮತ್ತು ಇವರು ಚುನಾವಣೆ ನಡೆಸಿಲ್ಲ ಇವರು ಅಧ್ಯಕ್ಷ ಸ್ಥಾನಕ್ಕೆ. ಅಧ್ಯಕ್ಷರುಗಳನ್ನು ಇದ್ದರೂ ವೇಸ್ಟ್ ಅವು. ಒಂದು ಖಾಲಿ ಕಂಬಗಳು ಥರ, ಖಾಲಿ ಮರ, ಒಂದು ಮರ ಅದು ಹಣ್ಣು ಬಿಡಲ್ಲ, ಕಾಯಿ ಬಿಡಲ್ಲ, ಅಂಥ ಮರ ಇದ್ದಂಗೆ. ಅಧ್ಯಕ್ಷರ ಕಡೆಯಿಂದಂತೂ ಯಾವುದೇ ರೀತಿ ಏನೇನೂ ಉಪಯೋಗ ಇಲ್ಲ. ಯಾರೂ ಕೂಡ ಗಡತ್ತಾಗಿ ಹೋರಾಟ ಮಾಡೋರು ಇಲ್ಲ. ಹೋರಾಟ ಮಾಡಿದರೆ ಮನೆ ಕಳಿಸ್ತಾರೆ. ಇಂಥ ಪರಿಸ್ಥಿತಿ ಆಗಿದೆ. ಇವತ್ತು ಖಾಸಗಿ ಡ್ರೈವರ್ನ ಕಾಂಟ್ಯಾಕ್ಟ್ ಮೇಲೆ ತುಂಬ್ಕೊತ ಇದ್ದಾರೆ. ಅದರಿಂದ ಇವತ್ತು ಇವರಿಗೆ ಅನನುಕೂಲ ಆಗ್ತಾಯಿದೆ ಹೊರತು ಯಾವುದೇ ಅನುಕೂಲ ಇಲ್ಲ. ಇವತ್ತು ಆ ಡ್ರೈವರ್ಗಳಿಂದ ಎಷ್ಟು ಅನನುಕೂಲ ಆಗ್ತಾಯಿದೆ ಅದೇ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಇವತ್ತು ಹೆಂಗೆ ಬೇಕಂಗೆ ಬಸ್ಗಳು ಓಡಿಸ್ತಾ ಇದ್ದಾರೆ. ಇವರು ಅವ್ರು ಮಾಡೋ ತಪ್ಪಿಗೆ ಇವತ್ತು ಇವ್ರ ಮೇಲೆ ಬರ್ತಾ ಇದೆ. ಇದೆಲ್ಲ ಗಮನಕ್ಕೆ ತಗೋಬೇಕು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಅಧಿಕಾರದಲ್ಲಿ ಇದೀವಿ ಅಂದ್ಬಿಟ್ಟು ಎಲ್ಲ ಗಮನಿಸಬೇಕಾಗಿದೆ, ಎಲ್ಲದನ್ನು ಗಮನಿಸಬೇಕು. ಇವತ್ತು ನೀವೇನು ಪ್ರೈವೇಟ್ಗಳಲ್ಲಿ ಡ್ರೈವರ್ನ ತಗೊಂತ ಇದ್ದೀರಲ್ಲ, 20-20 ಸಾವಿರ ಇಸ್ಕೊಂಡು, ಅದಕ್ಕೆ ಬೇರೆ ಆ ಕೋಪಿ ಮುಂಡೆ ತಾವು, ಅದಕ್ಕೆ ಬೇರೆ 20,000 ಕೊಟ್ಟು ಸೇರ್ಕೊಂತಾವಂತೆ. ಫುಲ್ ಮಾಹಿತಿ ಬಂದಿಲ್ಲ, ಕೆಲವರು ಹೇಳಿದ್ದಾರೆ. ಅದೇನು ಗೌರ್ಮೆಂಟ್ ಕೆಲಸನಲ್ಲ ಎಂಥದಲ್ಲ, ಅದಕ್ಕೂ ಕೂಡ 20,000 ಕೊಟ್ಟು ಸೇರ್ಕೊಂತ ಇದ್ದಾರೆ. ಇನ್ನು ಎಂಥ ಬರ್ಗಟ್ಟು ನನ್ನ ಮಕ್ಳು ಇರ್ಬೇಕು ಇವರೆಲ್ಲ. ಇಂಥವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರಾ? ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರ್ಕೊಂಡರು, ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರ್ಕೊಂಡನೋ ಯಾವನು ಒಳ್ಳೆ ಕೆಲಸ ಮಾಡಲ್ಲ ರೀ, ಅವನು ಕೆಟ್ಟ ಕೆಲಸನೇ ಮಾಡೋದು. ಯಾವುದೇ ಕಾರಣಕ್ಕೂ ಅವನು ಮನಸ್ಸಲ್ಲಿ ಅವನು ಇರುತ್ತೆ, ನಾನು 20,000 ಕೊಟ್ಟು ಬಂದಿದ್ದೀನಿ, ನಾನು 20,000 ಕೊಟ್ಟು ಬಂದಿದ್ದೀನಿ ಅಂತಂದೇಳಿ. ಯಾವುದೇ ಕಾರಣಕ್ಕೂ ಅವನ ಕಡೆಯಿಂದ ಒಳ್ಳೆ ಕೆಲಸ ಅಂತೂ ಚಾನ್ಸೇ ಇಲ್ಲ. ಇವತ್ತು ಎಲೆಕ್ಟ್ರಿಕಲ್ ಬಸ್ಸುಗಳಿಗೆಲ್ಲ ಪ್ರೈವೇಟ್ ಡ್ರೈವರು ಅವ್ರು ಹೆಂಗೆ ಬೇಕು ಹಂಗೆ ಓಡಿಸ್ತಾನೆ. ಆ ಬಸ್ಗಳು ಒಳ್ಳೆ ಹೆಂಗೆ ಸುಯ್ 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 ಅವರೆಲ್ಲ IT BT company ಕೆಲಸ ಮಾಡಿರೋರು, ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡಿರೋ ಡ್ರೈವರ್ಗಳು ಇವತ್ತು ಕರ್ಕೊಂಬಂದು ಅವ್ರಿಗೆ ಬಸ್ ಕೊಟ್ಟವ್ರೆ. ನಾಲ್ಕು ನಾಲ್ಕು ದಿನಕ್ಕೆ ದಿನ ಒಂದೊಂದು ಅಪಘಾತಗಳು ಆಗ್ತಾಯಿದ್ದಾವೆ. ಇದೆಲ್ಲ ಅವ್ರ ಮೇಲೆ ಆಗ್ತಾ ಇದ್ದಾರೆ. ಮೊದಲಿಂದ ಒಂದು ಸುಮಾರು ಒಂದು 10-20 ವರ್ಷ ಕೆಲಸ ಮಾಡ್ಕೊಂಬಂದರು ಚಾಲಕರ ಮೇಲೆ ಆಗ್ತಾ ಇದ್ದೀರಾ. ಇದೆಲ್ಲ ಒಳ್ಳೇದಲ್ಲ. ಈ ಡ್ರೈವರ್ಗಳಿಗೆ ಟ್ರೈನಿಂಗ್ ಕೊಡಿ ಸ್ವಲ್ಪ. ಅವಕ್ಕೆ ಟ್ರೈನಿಂಗ್ ಗಿನಿಂಗ್ ಏನಿಲ್ಲ, ಒಳ್ಳೆ ಕತ್ತೆ ಓಡಿಸ್ದಂಗೆ ಓಡಿಸ್ತವೆ, ಒಳ್ಳೆ ಕುದುರೆ ಓಡಿಸ್ದಂಗೆ ಓಡಿಸ್ತವೆ, ಹೆಂಗೆ ಬೇಕಂಗೆ. ಅವಕ್ಕೇನು ಮೈ ಮೇಲೆ ಪ್ರಜ್ಞೆ ಅನ್ನೋದಿಲ್ಲ. ಫೋನಲ್ಲಿ ಮಾತಾಡ್ಕೊಂಡು, FM ಅಲ್ಲಿ ಕೇಳ್ಕೊಂಡು, ಫೋನಲ್ಲಿ ಮಾತಾಡ್ಕೊಂಡು ಹೆಂಗೆ ಬೇಕಂಗೆ ಗಾಡಿ ಓಡಿಸ್ತವೆ. ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ಲ, ಅನುಭವಿಸ್ರೆ ಏನು ಮಾಡೋಕ್ಕಾಗಲ್ಲ.
ನೋಡ್ರಿ, ಇವತ್ತೇನಿವತ್ತು ಖಾಸಗಿ ಡ್ರೈವರ್ ತಗೊಂಡಿದ್ರಲ್ಲ, ಪ್ರಯಾಣಿಕರು ಕೂಡ ಎಚ್ಚರ ಪ್ರಶ್ನೆ ಮಾಡಿ. ಬಸ್ಗಳು ಹಂಗೆಲ್ಲ ಓಡ್ಸಂಗಿಲ್ಲ ಸಿಟಿಲಿ. ಹೆಂಗೆ ಬೇಕಂಗೆ ಸ್ವಯ ಪಯ್ಯ ಪಯ್ಯ ಅಂತಂದೇಳಿ ಓಡಿಸ್ಕೊಂಡು ಹೋಗಿ ಇವತ್ತು ಹೆಂಗೆ ಬೇಕಂಗೆ ಅಪಘಾತಗಳಾಗ್ತಾ ಇದ್ದಾವೆ. ಫೈಡ್ ಫೈಡ್ ಅಂತ ಹೊಡಿಬೇಕು ಮಕ್ಕಿ ಇವತ್ತು. ಇಂಥ ಡ್ರೈವರ್ಗೆ ದಯವಿಟ್ಟು ಯಾರೂ ಸಪೋರ್ಟ್ ಮಾಡಬೇಡಿ. ಒಳ್ಳೆ ಡ್ರೈವರ್ಗೆ ಸಪೋರ್ಟ್ ಮಾಡಬೇಡಿ ಮಾಡಿ. ಇಂಥ ಡ್ರೈವರ್ಗೆ ಯಾರೂ ಕೂಡ ಸಪೋರ್ಟ್ ಮಾಡಬೇಡಿ. ಹೆಂಗೆ ಬೇಕಂಗೆ ಓಡಿಸ್ತಾರೆ, ದುರಂಕಾರ. ಏನಾರು ಆದರೆ ಬಸ್ ಅಲ್ಲೇ ಬಿಟ್ಬಿಟ್ಟು ಓಡೋಯ್ತಾರೆ. ಅವ್ರಪ್ಪಂದೇನು ಅಲ್ವಲ್ಲ ಅದು, ಖಾಸಗಿ ಡ್ರೈವರ್ ಅವನು. ಅಲ್ಲಿ ಬಿಟ್ಬಿಟ್ಟು ಹಂಗೆ ಓಡೋಯ್ತಾ ಇರ್ತಾನೆ ಅವನು. ಏ ನೀವು ಕೊಡಯ್ಯ ಕಂಪ್ಲೇಂಟು, ಈ ಥರ ಎಲ್ಲ ದುರಂಕಾರದ ಮಾತುಗಳನ್ನು ಮಾಡ್ತಾ ಇದ್ದಾರೆ. ಇನ್ನೇನಕ್ರಿ ಬರಬೇಕು ಕೆಲಸಕ್ಕೆ? ಇನ್ನೇನಕ್ರಿ ಇವ್ರಿಗೆ ಕೆಲಸ ಕೊಡಿಸ್ಬೇಕು ಅಂತ? ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಚೆನ್ನಾಗಿ ಬಸ್ ಓಡಿಸಿ, ಆಗಲಿಲ್ಲ ಅಂದರೆ ತಿಗಾ ಮುಚ್ಕೊಂಡು ಮನೇಲಿರಿ. ಬೇವರ್ಸಿಗಳ, ನಿಮ್ಮಿಂದ ಎಲ್ಲರಿಗೂ ಕೆಟ್ಟ ಹೆಸರು. ಒಬ್ಬ ಮಾಡೋದಕ್ಕೆ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಕೋಪಿ ಮುಂಡತಾವ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಇನ್ನು ಮುಂದಿನ ವಿಚಾರ ಭಾಳ ಅದ್ಭುತವಾಗಿದೆ, ಅದನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ, ಕೇಳಿ. ನಮಸ್ಕಾರ, ಒಳ್ಳೆಯದಾಗಲಿ.